ಹೇಳಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನಾನು Vishnuvardhan ಅಂಕಲ್ ರವರ ಪುಟ್ಟ ಅಭಿಮಾನಿಯಾಗಿ ಒಂದು ದಿಟ್ಟ ನಿರ್ಧಾರನ ಹೇಳಕ್ ಇಷ್ಟಪಡ್ತೀನಿ. ನಾನು ಮಾತಾಡೋಕ್ಕೂ ಮುಂಚೆ ಆ ದೇವ್ರನ್ನ, ಅಂದ್ರೆ ನಮ್ಮ ಮನೆ ದೇವ್ರ ನರಸಿಂಹ ಸ್ವಾಮಿ, ಆ ದೇವ್ರನ್ನ ನೆನ್ಸ್ಕೊಂಡು ನನ್ನ ಮಾತನ್ನ ನಾನು ಶುರು ಮಾಡ್ತೀನಿ. ಇವಾಗ ಮೊದಲನೇದಾಗಿ ದೇವ್ರು ಅಂದ್ರೆ ಏನ್ ಹೇಳಿ? ಇವಾಗ ಪಂಚಭೂತಗಳು ಹೇಳಿದೆ, ಅಗ್ನಿ, ಜಲ, ವಾಯು, ಪೃಥ್ವಿ, ಆಕಾಶ, ಇವುಗಳೆಲ್ಲ ದೇವ್ರು ಅಂದ್ರೆ ಪಂಚಭೂತಗಳಂತ ಕರೀತಾರೆ. ಇದರಲ್ಲೆಲ್ಲ ಲೀನವಾಗಿ ವಿಭೂತಿಯ ಆಕಾರ ಪಡೆದಿರುವಂತ Vishnuvardhan ಅಂಕಲ್ ರವರಿಗೆ ಅಂಗೈ ಅಗಲದಷ್ಟು ಜಾಗ ಕೊಡ್ಲಿಲ್ಲ ಅಂದ್ರೆ ನಾವ್ ಅವ್ರನ್ನ ಬೈಕೊಂಬೇಕಾ? ಇಲ್ಲ, ಬೈಕೊಂಬಾರ್ದು. ಅವ್ರು ನಮ್ಗೆ ಅಂತ್ಯನ ತೋರಿಸಿದ್ದಾರೆ, ನಾವೆಲ್ಲರೂ ಸೇರ್ಕೊಂಡು ಅವ್ರಿಗೆ ಆರಂಭನ ತೋರಿಸ್ಬೇಕು. ಯಾಕಂದ್ರೆ ಈ ಪ್ರಪಂಚದಲ್ಲಿ ಎರಡ್ ತರ ಮನುಷ್ಯರು ಇರ್ತಾರೆ, ಒಬ್ರು ಬಹಿರಂಗ ಕಳ್ಳರು, ಇನ್ನೊಬ್ರು ಅಂತರಂಗ ಕಳ್ಳರು. ಬಹಿರಂಗ ಕಳ್ಳರು ಅಂದ್ರೆ ಏನ್ ಹೇಳಿ? ಅವರು ಚಿನ್ನ, ದುಡ್ಡು, ವಾಚು, ಮೊಬೈಲು ಇದನ್ನೆಲ್ಲ ಕಳ್ತನ ಮಾಡ್ತಾರೆ. ಅದೇ ಅಂತರಂಗ ಕಳ್ಳರು ಅಂದ್ರೆ ನಮ್ಮ ಬದುಕನ್ನ ಕಿತ್ಕೊಂತಾರೆ, ನಮ್ಮ ಕನಸುಗಳನ್ನ ಕಿತ್ಕೊಂತಾರೆ, ನಮ್ಮ ಸಂತೋಷನ ಕಿತ್ಕೊಂತಾರೆ, ನಮ್ಮ ಭಾವನೆಗಳನ್ನ ಕಿತ್ಕೊಂತಾರೆ. ಎಲ್ಲ ಕಿತ್ಕೊಂಡು ಕೊನೆಗೆ ನೆಲಸಮಾಧಿ ಮಾಡಕ್ ಬಿಡ್ತಾರೆ. ಯಾಕಂದ್ರೆ ಈ ಪ್ರಪಂಚ ನಿಂತಿರೋದು ಮನಸ್ಸಾಕ್ಷಿ ಮೇಲಲ್ಲ, ಒಂದು ಪೇಪರು ಮತ್ತೆ ಒಂದು ಕಲರ್ ಮೇಲೆ. ಯಾಕಂದ್ರೆ ಒಂದ್ ಪೇಪರ್ಗೆ ಕಲರ್ ಹೋದ್ರೆ 500 ರೂಪಾಯಿ ನೋಟ್ ಆಗ್ಬಿಡುತ್ತೆ. ಅದ್ರ ಕೆಳಗಡೆ ಒಂಚೂರು ಜಾಗ ಬಿಟ್ರೆ ಒಂದ್ ಬಾಂಡ್ ಪೇಪರ್ ಆಗುತ್ತೆ. ಅದ್ರ ಮೇಲೆ ಹೆಣ್ಣು ಹೊಣ್ಣು ಮಣ್ಣು ಅಂತ ಬರ್ಕೊಂಡು ಇನ್ನೊಬ್ರು ರಕ್ತನ ಇಂಕ್ ತರ ಮಾಡ್ಕೊಂಡು ಸೈನ್ ಹಾಕ್ಬಿಡ್ತಾರೆ. ಇಷ್ಟೇ ಪ್ರಪಂಚ. ಕೊನೆಯದಾಗಿ ನಾನೊಂದು ಹಾಡು ಹೇಳ್ತೀನಿ. ಫಸ್ಟ್ ಲೈನ್ ನಾನು ಹಾಡ್ತೀನಿ, ಎರಡನೇ ಲೈನ್ಗೆ ನೀವೆಲ್ಲರೂ ನನ್ನ ಜೊತೆ ಹಾಡ್ಬೇಕು, ಸರಿನಾ?
ಹೇಳಪ್ಪ.
ಒಂದು ಹಳ್ಳಿಲ್ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದಾಯಿತು. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಆಯಾಗಿರೋಕೆ, ಹಾ ಆಯಾಗಿರೋಕೆ. ಕೊನೆದಾಗಿ ನಾನೆಲ್ಲದ್ರೂ ಡೈಲಾಗ್ ಹೊಡೆದೇ ಹೊಡಿತೀನಿ. ಇವತ್ತು ಒಂದು ಡೈಲಾಗ್ ಹೊಡೆಯಕ್ಕೆ ಇಷ್ಟಪಡ್ತೀನಿ. ವಿಷ್ಣು ಅಂಕಲ್ ಕಂಡು ಸಿಂಹದ ತರ ತುಂಬಾನೇ ಶಾರ್ಪು, ವಿಷ್ಣು ಅಂಕಲ್ ಕಂಡು ಸಿಂಹದ ತರ ತುಂಬಾನೇ ಶಾರ್ಪು. ಅಭಿಮಾನಿಗಳ ಕೊನೆಯ ಮಾತೆ ರಾಜ ನರಸಿಂಹನ ತೀರ್ಪು. ಹಣೆ ಬರಹ ಬರೆಯೋನು ಆ ಬ್ರಹ್ಮ, ಹಣೆ ಬರಹ ಬರೆಯೋನು ಆ ಬ್ರಹ್ಮ, ಆ ಬ್ರಹ್ಮಂಗೆನೆ ಪೆನ್ ಕೊಟ್ಟಿದ್ದು ನರಸಿಂಹ. ಇಷ್ಟೇ ನನ್ನ ಮಾತನ್ನ ಮುಗಿಸ್ತೀನಿ.
Thank you.
ಧನ್ಯವಾದ.
ಹೆಸರು?
ಕುಶಾಲ್ ಚಂದ್ರ.